ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಎರಡ್ ಸಾವಿರ ಇಪ್ಪತ್ತರ ಜನವರಿ ಇಪ್ಪತ್ತಾರರ ಹಾರ್ದಿಕ ಶುಭಾಶಯಗಳು. ಈ ಬಾರಿ ವಂದೇ ಮಾತರಂ ಗೀತೆಯ ನೂರ ಐವತ್ತನೇ ವರ್ಷದ ಸ್ಮರಣಾರ್ಥಕವಾಗಿ ಮತ್ತು ಆತ್ಮನಿರ್ಭರ ಭಾರತದ ಸಂಕಲ್ಪದೊಂದಿಗೆ ಈ ದಿನವನ್ನ ಆಚರಿಸಲಾಗ್ತಾ ಇದೆ. ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ಜಾರಿಗೆ ಬಂತು. ಅಲ್ಲಿಯವರೆಗೆ ಬ್ರಿಟಿಷರ ಕಾನೂನುಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಭಾರತ ಅಂದು ಅಧಿಕೃತವಾಗಿ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಯಿತು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಲಾಹೋರ್ ಅಧಿವೇಶನದಲ್ಲಿ ಕೈಗೊಂಡ ಪೂರ್ಣ ಸ್ವರಾಜ್ಯ ನಿರ್ಣಯದ ಸವಿನೆನಪಿಗಾಗಿ ಈ ದಿನವನ್ನ ಆಯ್ಕೆ ಮಾಡಲಾಯಿತು. ಸಂವಿಧಾನದ ಪಿತಾಮಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮ್ಮ ಸಂವಿಧಾನ ಸಂವಿಧಾನವನ್ನ ರಚಿಸಲಾಯಿತು. ಇದು ವಿಶ್ವದ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವಾಗಿದೆ. ಈ ಒಂದು ಸಂವಿಧಾನ ರಚನಾ ಸಭೆಯ ಸಾಕಷ್ಟು ಸವಾಲುಗಳಿದ್ದವು, ಸಮಸ್ಯೆಗಳಿದ್ದವು. ಸೊ ಅವುಗಳಲ್ಲಿ ಪ್ರಥಮ ಸವಾಲು ವೈವಿಧ್ಯತೆಯ ಏಕೀಕರಣ. ಭಾರತವು ವಿವಿಧ ಧರ್ಮಗಳು, ವಿವಿಧ ಭಾಷೆಗಳು, ಸಂಸ್ಕೃತಿಗಳು ಮತ್ತು ಜಾತಿಗಳ ಸಂಗಮವಾಗಿದೆ. ಈ ಎಲ್ಲಾ ವರ್ಗಗಳ ಹಿತಾಸಕ್ತಿಗಳನ್ನು ಕಾಪಾಡುವ ಮತ್ತು ಯಾರಿಗೂ ಅನ್ಯಾಯವಾಗದಂತೆ ಕಾನೂನು ರೂಪಿಸುವುದು ಅತ್ಯಂತ ದೊಡ್ಡ ಸವಾಲಾಗಿದೆ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಂವಿಧಾನದ ಮೂಲಕ ಎತ್ತಿ ಹಿಡಿಯಬೇಕಿತ್ತು. ಈ ಎರಡನೇ ಸವಾಲು ನೋಡ್ತಾ ಹೋದಾಗ ದೇಶ ವಿಭಜನೆಯ ಆಘಾತ. ಸಂವಿಧಾನ ರಚನಾ ಸಭೆಯು ಕಾರ್ಯನಿರ್ವಹಿಸುತ್ತಿದ್ದ ಸಮಯದಲ್ಲಿಯೇ ಭಾರತ ಮತ್ತು ಪಾಕಿಸ್ತಾನದ ವಿಭಜನೆ ನಡೆಯಿತು. ಇದರಿಂದ ಉಂಟಾದ ಕೋಮುಗಲಭೆಗಳು, ಲಕ್ಷಾಂತರ ನಿರಾಶ್ರಿತರ ಸಮಸ್ಯೆ ಮತ್ತು ಹಿಂಸಾಚಾರದ ನಡುವೆ ದೇಶಕ್ಕೆ ಶಾಂತಿ ಮತ್ತು ಸೌಹಾರ್ದತೆ ನೀಡುವ ಸಂವಿಧಾನವನ್ನು ರೂಪಿಸುವುದು ಕಷ್ಟಕರವಾಗಿತ್ತು. ಇನ್ನು ದೇಶೀಯ ಸಂಸ್ಥಾನಗಳ ವಿಲೀನ ಒಂದು ಸವಾಲೇ ಸರಿ. ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದಾಗ ಸುಮಾರು ಐದುನೂರು ಅರವತ್ತಕ್ಕೂ ಹೆಚ್ಚು ಸ್ವತಂತ್ರ ಸಂಸ್ಥಾನಗಳಿದ್ದವು. ಇವುಗಳನ್ನ ಭಾರತೀಯ ಒಕ್ಕೂಟಕ್ಕೆ ಸೇರಿಸುವುದು ಮತ್ತು ಅಲ್ಲಿನ ಜನರಿಗೆ ಪ್ರಜಾಪ್ರಭುತ್ವದ ಹಕ್ಕುಗಳನ್ನು ನೀಡುವುದು ದೊಡ್ಡ ರಾಜತಾಂತ್ರಿಕ ಸವಾಲಾಗಿತ್ತು. ಇನ್ನು ಭಾಷಾ ಸಮಸ್ಯೆ. ಭಾರತದ ಅಧಿಕೃತ ಭಾಷೆ ಯಾವುದಾಗಬೇಕು ಎಂಬ ಬಗ್ಗೆ ತೀವ್ರ ಭಿನ್ನಾಭಿಪ್ರಾಯಗಳಿದ್ದವು. ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳ ಬಳಕೆ ಹಾಗೂ ಪ್ರಾದೇಶಿಕ ಭಾಷೆಗಳ ಗೌರವದ ನಡುವೆ ಸಮತೋಲನ ಕಾಯ್ದುಕೊಳ್ಳುವಂಥದ್ದು ದೊಡ್ಡ ಸವಾಲಾಗಿತ್ತು. ಈ ಎರಡ್ ಸಾವಿರದ ಇಪ್ಪತ್ತಾರರ ಒಂದು ಗಣರಾಜ್ಯೋತ್ಸವದ ವಿಶೇಷ ಥೀಮ್ ಏನು ಅಂದ್ರೆ ವಂದೇ ಮಾತರಂ ನೂರ ಐವತ್ತನೇ ವರ್ಷದ ಸಂಭ್ರಮ. ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ತಾರರ ಗಣರಾಜ್ಯೋತ್ಸವದ ಅತ್ಯಂತ ಪ್ರಮುಖ ಆಕರ್ಷಣೆ ಎಂದರೆ ವಂದೇ ಮಾತರಂ ರಚನೆಯಾಗಿ ನೂರ ಐವತ್ತು ವರ್ಷಗಳು ಪೂರೈಸುತ್ತಿರುವುದು. ಈ ಇತಿಹಾಸವನ್ನ ನೋಡ್ತಾ ಹೋದಾಗ ಬಂಕಿಂ ಚಂದ್ರ ಚಟರ್ಜಿ ಅವರು ಹದಿನೆಂಟುನೂರ ಎಪ್ಪತ್ತರ ದಶಕದಲ್ಲಿ ಈ ಗೀತೆಯನ್ನ ರಚಿಸ್ತಾರೆ. ಇದು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ದೊಡ್ಡ ಪ್ರೇರಣೆಯಾಗಿತ್ತು.
ನಮ್ಗೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕರು ಜನವರಿ ಇಪ್ಪತ್ತಾರರನ್ನ ನಾವು ಗಣರಾಜ್ಯೋತ್ಸವವನ್ನಾಗಿ ಆಚರಿಸ್ತೇವೆ. ಇದಕ್ಕೆ ಒಂದು ಬಲವಾದ ಕಾರಣವಿದೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ ಅಧಿವೇಶನ ಏನ್ ನಡೀತದೆ, ಆ ಒಂದು ಲಾಹೋರ್ ಅಧಿವೇಶನದಲ್ಲಿ ಜವಾಹರ್ಲಾಲ್ ನೆಹರು ಅವರು ಜವಾಹರ್ಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯ ಅಥವಾ ಸಂಪೂರ್ಣ ಸ್ವಾತಂತ್ರ್ಯ ನಿರ್ಣಯವನ್ನ ಕೈಗೊಳ್ಳುತ್ತದೆ. ಆದ್ದರಿಂದ ಈ ಒಂದು ಮೊದಲ ಸ್ವಾತಂತ್ರ್ಯ ದಿನ ಅಂತ ನಾವು ಕರಿತೀವಿ. ಯಾವುದು? ಈ ಹತ್ತೊಂಬತ್ತು ನೂರ ಮೂವತ್ತರ ಒಂದು ಜನವರಿ ಇಪ್ಪತ್ತಾರರಂದು ಭಾರತೀಯರು ಮೊದಲ ಬಾರಿಗೆ ಸಾಂಕೇತಿಕವಾಗಿ ಸ್ವಾತಂತ್ರ್ಯ ದಿನವನ್ನ ಆಚರಿಸ್ತಾರೆ ಅವರು. ಆ ದಿನದ ನೆನಪಿಗಾಗಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಅದೇ ದಿನಾಂಕದಂದು ಸಂವಿಧಾನವನ್ನ ಜಾರಿಗೆ ತರಲಾಯಿತು. ಇನ್ನು ಈ ಒಂದು ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೇವಲ ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರಲ್ಲ, ಅವರು ಆಧುನಿಕ ಭಾರತದ ಆಶಾಕಿರಣ. ಅವರ ಒಂದು ಕಠಿಣ ಶ್ರಮವನ್ನು ನೋಡ್ತಾ ಹೋದಾಗ ಅವರು ವಿವಿಧ ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಭಾರತದಂತಹ ವೈವಿಧ್ಯಮಯ ದೇಶಕ್ಕೆ ಹೊಂದುವಂತ ಕಾನೂನನ್ನು ರೂಪಿಸ್ತಾರೆ. ಸಾಮಾಜಿಕ ನ್ಯಾಯ, ತುಳಿತಕ್ಕೊಳಗಾದವರು, ಮಹಿಳೆಯರು, ಕಾರ್ಮಿಕರ ಹಕ್ಕುಗಳಿಗಾಗಿ ಸಂವಿಧಾನದಲ್ಲಿ ವಿಶೇಷ ಸ್ಥಾನಮಾನ ನೀಡ್ತಾರೆ. ಅವರ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಎಂಬ ಮಂತ್ರ ಇಂದಿಗೂ ಕೂಡ ಮುಂದೂ ಕೂಡ ಪ್ರಸ್ತುತವಾದದ್ದು. ಈ ಒಂದು ಎರಡ್ ಸಾವಿರದ ಇಪ್ಪತ್ತರ ಒಂದು ಆಚರಣೆ ಏನಿದೆ, ಇದರಲ್ಲಿ Viksit Bharat at two thousand forty seven ಮತ್ತು ಆತ್ಮನಿರ್ಭರ ಭಾರತ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಸ್ವಾತಂತ್ರ್ಯದ ನೂರನೇ ವರ್ಷ ಆಗುತ್ತೆ. ಅವಾಗ ಭಾರತವನ್ನ ಜಗತ್ತಿನ ಮುಂದುವರಿದ ರಾಷ್ಟ್ರವನ್ನಾಗಿ ಮಾಡುವುದು ನಮ್ಮ ಸಂಕಲ್ಪ. ಈ ಒಂದು ನಾಲ್ಕು ಸ್ತಂಭ ಅಂತ ಹೇಳ್ತೀವಿ ನಮ್ಮ ಭಾರತದ್ದು: ಯುವಶಕ್ತಿ, ಬಡವರ ಕಲ್ಯಾಣ, ಮಹಿಳಾ ಸಬಲೀಕರಣ ಮತ್ತು ಅನ್ನದಾತರ ಏಳಿಗೆಯೇ ಈ ಯೋಜನೆಯ ಮುಖ್ಯ ಉದ್ದೇಶ. At two thousand forty seven ವಿಕಸಿತ ಭಾರತದ್ದು. ಇನ್ನು ಆತ್ಮನಿರ್ಭರತೆ, ರಕ್ಷಣೆ, ಬಾಹ್ಯಾಕಾಶ ಮತ್ತು ತಂತ್ರಜ್ಞಾನದಲ್ಲಿ ಭಾರತ ಇಂದು ಬೇರೆ ದೇಶಗಳ ಮೇಲೆ ಅವಲಂಬಿತವಾಗಿಲ್ಲ. ಭಾರತದಲ್ಲಿಯೇ ತಯಾರಾದ ಶಸ್ತ್ರಾಸ್ತ್ರಗಳು ಇಂದು ಪರೇಡ್ನಲ್ಲಿ ಹೆಮ್ಮೆಯಿಂದ ಸಾಗ್ತಾ ಇವೆ. ಇನ್ನು ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಪರೇಡಿನ ಒಂದು ವಿಶೇಷತೆ ಇದೆ. ಏನಂದ್ರೆ ಬ್ಯಾಟಲ್ ಅರೆ. ಈ ಬಾರಿ ಭಾರತೀಯ ಸೇನೆಯು ಮೊದಲ ಬಾರಿಗೆ ಯುದ್ಧ ಭೂಮಿಯಲ್ಲಿ ಸೈನ್ಯ ಹೇಗೆ ಸನ್ನದ್ಧವಾಗಿರ್ತದೆ ಎಂಬ ಮಾದರಿಯಲ್ಲಿ ಪರೇಡ್ ನಡೆಸ್ತಾ ಇದೆ. ತಾಂತ್ರಿಕ ಶಕ್ತಿಯನ್ನು ನೋಡ್ತಾ ಹೋದಾಗ ರಫೇಲ್ ಯುದ್ಧ ವಿಮಾನಗಳು, ತೇಜಸ್ಸು ಮತ್ತು ಸುಖೋಯೋ ವಿಮಾನಗಳ ಹಾರಾಟದ ಜೊತೆಗೆ ದೇಶೀಯವಾಗಿ ತಯಾರಾದ ಡ್ರೋನ್ಗಳು ಈ ಬಾರಿಯ ಆಕರ್ಷಣೆ. ಈ ವರ್ಷ ಗಣರಾಜ್ಯೋತ್ಸವದ ಎನ್ಕ್ಲೋಸರ್ಗಳಿಗೆ ಗಂಗಾ, ಕಾವೇರಿ, ಗೋದಾವರಿಯಂತಹ ಭಾರತದ ಪವಿತ್ರ ನದಿಗಳ ಹೆಸರುಗಳನ್ನ ಇಡಲಾಗಿದೆ.
ಆತ್ಮೀಯ ಸ್ನೇಹಿತರೆ, ಈ ಒಂದು ಬಲಿಷ್ಠ ಭಾರತ ನಿರ್ಮಾಣದಲ್ಲಿ ನಾಗರಿಕರ ಪಾತ್ರ ಅತ್ಯಂತ ಪ್ರಮುಖವಾಗಿದ್ದು, ನಮ್ಮ ಭಾರತೀಯ ನಾಗರಿಕರು ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಬೇಕು, ಸಂವಿಧಾನವನ್ನ ಗೌರವಿಸಬೇಕು, ಕಾನೂನನ್ನ ಪಾಲನೆ ಮಾಡಬೇಕು, ಸ್ವದೇಶಿ ಮತ್ತು ಆತ್ಮನಿರ್ಭರ ಮನೋಭಾವನೆಯನ್ನು ನಾವೆಲ್ಲ ಹೊಂದಬೇಕು, ಸಾಮಾಜಿಕ ಸಾಮರಸ್ಯ ಮತ್ತು ಏಕತೆ ನಮ್ಮಲ್ಲಿ ಇರಬೇಕು, ಪರಿಸರ ಸಂರಕ್ಷಣೆ ಮತ್ತು ಸುಸ್ಥಿರತೆಯು ನಮ್ಮೆಲ್ಲರ ಜವಾಬ್ದಾರಿ. ನಾವೀನ್ಯತೆ ಮತ್ತು ಉದ್ಯಮಶೀಲತೆಯಲ್ಲಿ ನಾವು ಮುಂದೆ ನುಗ್ಗಬೇಕು. ನಾರಿ ಶಕ್ತಿಗೆ ಬೆಂಬಲ ನೀಡಿದ್ದೇ ಆದಲ್ಲಿ ಭಾರತವು ವಿಶ್ವಗುರು ಸ್ಥಾನವನ್ನ.